ಈ ದಿನ ಸಂಜೆ 6:30ಕ್ಕೆ ಕಾರ್ಯಕ್ರಮ ಆರಂಭವಾಗಲಿದೆ ಎಂದು ಮಾಜಿ ಶಾಸಕರಾದಂತಹ HM Chandrashekharappa ಮತ್ತು ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದಂತಹ HC Yogesh ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದರು. ಬೆಕ್ಕಿನ ಕಲ್ಮಠದ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯದಲ್ಲಿ ವಹಿಸಲಿದ್ದಾರೆ. ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮಿಗಳು, ಬಸವ ಕೇಂದ್ರದ ಬಸವರ ಮರುಳಸಿದ್ದ ಸ್ವಾಮಿಗಳು ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಸವ ಕೇಂದ್ರದ ಅಧ್ಯಕ್ಷರಾದಂತಹ ಬೆನಕಪ್ಪ ಅವರು ವಹಿಸಲಿದ್ದಾರೆ ಎಂದು ಮಾಹಿತಿಯನ್ನ ನೀಡಿದರು. ಪ್ರತಿಷ್ಠಿತ ವೈದ್ಯಕೀಯ ವೃತ್ತಿಪರರಾದಂತಹ ಡಾಕ್ಟರ್ ಶಾಲಿನಿ ನಲ್ವಾಡ್ ಅವರಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ.
ಶರಣ ಸಂಗಮವನ್ನು 2019ರಲ್ಲಿ ಹುಣಸಘಟ್ಟದ ಎಚ್ ಎಂ ಮಲ್ಲಿಕಾರ್ಜುನಪ್ಪ, ಶರಣ ಲಿಂಗಮ್ಮ, ಶಾರದಾ ಚಂದ್ರಶೇಖರನವರ ದತ್ತಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಈ ದತ್ತಿ ಕಾರ್ಯಕ್ರಮಕ್ಕೆ ನಾವು ಅನೇಕ ಜನ ಗಣ್ಯ ವ್ಯಕ್ತಿಗಳನ್ನ ನಾವು ಸನ್ಮಾನ ಮಾಡಿದ್ವಿ. ಯಾವ್ಯಾವುದು ಅಂತಂದರೆ ಸೈಂಟಿಸ್ಟ್ ಇರ್ಬೋದು, ವಿದ್ಯೆಯಲ್ಲಿ ಉನ್ನತ ವ್ಯಾಸಂಗ ಮಾಡಿ ಅಪಾರ ಕೀರ್ತಿ ಗಳಿಸಿರ್ತಕ್ಕಂಥವ್ರು, ಆಮೇಲೆ ಕ್ರೀಡೆಯಲ್ಲಿರ್ತಕ್ಕಂಥವ್ರು, ಈ ಥರ ಎಲ್ಲರನ್ನೂ ಕೂಡ ನಾವು ಸನ್ಮಾನ ಮಾಡ್ತಾಯಿದ್ವಿ. ಗುರುಗಳ ಆಶೀರ್ವಾದದಿಂದ ಈ ಸಾರಿ ನಾವು ದತ್ತಿ ಕಾರ್ಯಕ್ರಮಕ್ಕೆ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜ ಸ್ವಾಮಿ ಅಧ್ಯಕ್ಷತೆ ನಡೀತಾ ಇದೆ. ಅದೇ ರೀತಿ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಆಗಮಿಸ್ತಿದ್ದಾರೆ. ಅಧ್ಯಕ್ಷತೆ ಬೆನಕಪ್ಪನವರು, ಈಗ ಉಪಾಧ್ಯಕ್ಷ ಇರ್ತಕ್ಕಂಥ ಚಂದ್ರಪ್ಪನವರಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಡಾಕ್ಟರ್ ಶಾಲಿನಿ ನಲ್ವಾಡ್ ಎಂಬುವರು, ಅವರ ಬಗ್ಗೆ ನಾನು ದೀರ್ಘವಾಗಿ ಸ್ವವಿವರವನ್ನು ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ನನ್ನ ಮಗ ಹೇಳ್ತೀನಿ, ಯೋಗೀಶ್ ಅವರು ಹೇಳ್ತಾರೆ. ಅದೇ ರೀತಿ ವೆಂಕಟೇಶ್ ಅವರು ಕೂಡ ನಾವು ಅವತ್ತು ಸನ್ಮಾನವನ್ನು ಇಟ್ಟಿದ್ದೀವಿ. ನಾ ಯಾವ ಉದ್ದೇಶಕ್ಕೆ ಸಿದ್ಧಗಂಗಾ ಸ್ವಾಮಿಗಳನ್ನ ನಾವು ಕರೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ರತಿ ದಿವಸ 10,000 ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದು, ದಾಸೋಹ ಕೊಡೋದನ್ನು ಮಾಡ್ತಾ ಇದ್ದಾರೆ. ಈ ಥರ ಅನೇಕ ಜನ ಬಡಬಗ್ಗರು ಕೂಡ ಅಲ್ಲಿ ಓದಿ ದೊಡ್ಡ ದೊಡ್ಡ ಉನ್ನತ ಹುದ್ದೆಗೆ ಹೋಗಿದ್ದಾರೆ. ಇಂಥವ್ರನ್ನ ಕರೆಸಿ ನಾವು ಅವ್ರನ್ನ ಗೌರವಿಸೋದು ನಮ್ಮ ಕರ್ತವ್ಯ. ನಮ್ಮ ಸಮಾಜದ ಒಂದು ಗಣ್ಯ ವ್ಯಕ್ತಿ ಅಂತ ಇರ್ತಕ್ಕಂಥ ಸಿದ್ಧಗಂಗಾ ಮಠದಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಎಲ್ಲ ಧರ್ಮವನ್ನು ಪ್ರೀತಿ ಮಾಡ್ತಕ್ಕಂಥ ಒಂದು ಭವ್ಯವಾದ ಮಠ ಅದು. ಅದಕ್ಕೆ ಅವ್ರನ್ನ ಕರೆಸ್ತಾ ಇದ್ದೀನಿ. 6 ಗಂಟೆಗೆ ಪ್ರಾರಂಭ ಆಗುತ್ತೆ. 6 ಗಂಟೆಗೆ ಪ್ರಾರಂಭವಾಗಿ ಕೇವಲ 1-2 ಗಂಟೆ ಒಳಗೆ ಅದು ಮುಗಿದೋಗುತ್ತೆ, ಭಾಳ ಹೊತ್ತಿರಲ್ಲ. ಯಾಕೆಂದರೆ ಮತ್ತೆ ವಾಪಸ್ ಅವರು ಮಠಕ್ಕೆ ಹೋಗಬೇಕಾಗುತ್ತೆ. ನಮ್ಮ ಪರಮ ಪೂಜ್ಯ ಗುರುಗಳು ಬಸವಕೇಂದ್ರ ಮರುಳಸಿದ್ದ ಸ್ವಾಮಿಗಳು ಕೂಡ ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾವು ಮುಖ್ಯವಾಗಿ ಶಾಲಿನಿ ನಲ್ವಾಡ್ ಎಂಬವರು ಭಾಳ ಇತಿಹಾಸ ಪರಿಸ್ತಕ್ಕಂಥ ವೈದ್ಯರು, ಇವರು ತಮ್ಮ ಬಗ್ಗೆ ತಾನು ಸ್ವವಿವರವನ್ನು ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಮಾನ್ಯ ಯೋಗೀಶ್ ಅವರು ದೀರ್ಘವಾಗಿ ಮಾತಾಡ್ತಾರೆ. ಇದೆಲ್ಲ ನಮ್ಗೆ ಹೇಳಪ್ಪ ಅಂದರೆ ನಮ್ಮ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಂದಿದ್ದರೆ ಸಂತೋಷ. ಇದ್ರ ಬಗ್ಗೆ ಹೆಚ್ಚಿನ ವಿವರವನ್ನು ತಾವು ಪತ್ರಿಕಾ ಮುಖಾಂತರ ಕೊಟ್ಟರೆ ಹೆಚ್ಚಿನ ಜನ ಇದಕ್ಕೆ ಬರಬೇಕು ಅಂತ ನಾನು ಕೇಳ್ತೀನಿ. ಜನಗಳಲ್ಲಿ ಯಾಕಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ನಾವು ಗೌರವಿಸೋದು ನಮ್ಮ ಕರ್ತವ್ಯ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ನಾನು ಈ ಒಂದು ಸಮಾರಂಭವನ್ನು ಮಾಡ್ತಿದ್ದೀನಿ. ಮುಂದಿನ ವಿವರವನ್ನು ಯೋಗೀಶ್ ಅವರು ಪೂರ್ಣವಾಗಿ ಶಾಲೆ ನಿಲುವಾಡುವ ಬಗ್ಗೆ, ಗುರುಗಳ ಬಗ್ಗೆ, ಅದೇ ರೀತಿ ವೆಂಕಟೇಶ್ ಅವ್ರ ಬಗ್ಗೆ, ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಇರ್ತಕ್ಕಂಥ ವೆಂಕಟೇಶ್ ಅವ್ರ ಬಗ್ಗೆ ದೀರ್ಘವಾಗಿ ಮಾತಾಡ್ತಾರೆ. ತಾವು ಹೆಚ್ಚಿನ ಸಂಖ್ಯೆ ಬಂದಿರೋದು ನಮಗೆಲ್ಲ ಸಂತೋಷ. ಈ ಒಂದು ಸಮಾರಂಭಕ್ಕೆ ತಮ್ಮನ್ನೆಲ್ಲ ಹೃತ್ಪೂರ್ವಕವಾಗಿ ಗೌರವಿಸ್ತೇನೆ. ನಮಸ್ಕಾರ.
ಆದರೆ ಇಂಥ ಯೋಜನೆಗಳಲ್ಲಿ ಕೂಡ ಕೈ ಜೋಡಿಸ್ಕೊಂಡಾಗ ಹೊಸ ಹೊಸ ಆವಿಷ್ಕಾರಕ್ಕೂ ಕೂಡ ಅನುಕೂಲ ಆಗುತ್ತೆ ಹಾಗೂ ಅವ್ರನ್ನ ಅವ್ರನ್ನ ತೊಡಗಿಸ್ಕೊಳ್ಳೋದಕ್ಕೂ ಕೂಡ ಅವಕಾಶ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಆರ್ಗನ್ ಡೋನರ್ಸ್ ವಿಚಾರವಾಗಿ ಸುಮಾರು 4,000 ಜನ ಆರ್ಗನ್ ಡೋನರ್ಸ್ನ ರಿಜಿಸ್ಟರ್ ಮಾಡೋದ್ರಲ್ಲಿ ಶಾಲಿನಿ ನಾಲ್ವಾಡ್ ಅವರು ಕೂಡ ಮುಖ್ಯವಾದ ಪಾತ್ರವನ್ನು ವಹಿಸ್ಕೊಂಡಿರ್ತಕ್ಕಂಥದ್ದು. ನ್ಯಾಷನಲ್ ಆರ್ಗನ್ ಡೋನರ್ಸ್ನ ಕ್ಯಾಂಪೇನಿಂಗ್ ಹೆಡ್ ಆಗಿ ಅವರು ಕೂಡ ಕೆಲಸ ಮಾಡಿದ್ದಾರೆ. ವೈಸ್ ಚೇರ್ಮನ್ ಆಗಿ South India regional director Federation of Industries of India ಅದರಲ್ಲೂ ಕೂಡ ವೈಸ್ ಚೇರ್ಮನ್ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಚೇರ್ಮನ್ ಆಗಿ ಹೆಲಿಕಾಪ್ಟರ್ ಎಮರ್ಜೆನ್ಸಿ ಮೆಡಿಕಲ್ ಅವರು ನಮ್ಮವರು ಹಾಗೂ ನಿಮ್ಮವರು ಆಗಿರ್ತಕ್ಕಂಥ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು shivamogga, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಅಭಿನಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಹುಣಸಘಟ್ಟ ಸಾಹುಕಾರ ಮಲ್ಲಪ್ಪನವರ ವಂಶಸ್ಥರ ಪರವಾಗಿ ಹಾಗೂ ನಮ್ಮ ತಾಯಿಯವರ ಕುಟುಂಬ ಆಗಿರ್ತಕ್ಕಂಥ ಗುಂಜನೂರು ವಂಶಸ್ಥರ ಪರವಾಗಿ ತಮ್ಮೆಲ್ಲರೂ ಕೂಡ ಸ್ವಾಗತಗಳನ್ನು ಕೋರ್ತಾ ಇದ್ದೀವಿ. ಹಾಗೂ ಹೆಚ್ಚಿನ ಪ್ರಚಾರವನ್ನು ಕೂಡ ಕೊಡಬೇಕಾಗಿ ಕೇಳ್ಕೊಳ್ತದೆ. ಯಾಕಂತ ಹೇಳಿದ್ರೆ ವಿಶೇಷವಾದ ವ್ಯಕ್ತಿ shivamogga ನಗರಕ್ಕೆ ಆಗಮಿಸಿದಾಗ ಇದರಿಂದ 4 ಜನಕ್ಕೆ ಅನುಕೂಲ ಆಗಲಿ ಅನ್ನೋದು ಒಂದು ದೃಷ್ಟಿ. ಜೊತೆ ಜೊತೆಯಾಗಿ ಈ ಒಂದು ಇನ್ವಿಟೇಷನ್ ಕಾರ್ಡ್ನ ಬಹಳಷ್ಟು ಜನ ಡಾಕ್ಟರ್ಸಿಗೆ ಕೊಟ್ಟಾಗ ನಮ್ಮ ನಾರಾಯಣ್ ಪಂಜಿಯವರು ಹೇಳಿದ್ರು, ಈಗ ಒಂದು 15 ದಿವಸದ ಕೆಳಗಡೆ ನಾವು ಒಂದು ಪೇಷಂಟ್ನ ಶಿಫ್ಟ್ ಮಾಡಿದ್ವಿ shivamogga ದವರೇ, ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ, ಅವರು ಕೂಡ ಅವರ ಈ ಒಂದು ಘಟನೆಗಳನ್ನು ಹಂಚ್ಕೊಳ್ತಾರೆ ಅನ್ನೋದನ್ನು ಕೂಡ ಹೇಳಿದ್ರು. ಸುಮಾರು 1500 ಪೇಷಂಟ್ಗಳನ್ನ ಇಲ್ಲಿ ತನಕ ಶಿಫ್ಟ್ ಮಾಡಿರ್ತಕ್ಕಂಥದ್ದು, ಹೃದಯನ ಒಂದು ಊರಿಗೆ ಒಂದು ಊರಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಹಾಗೂ ಅಂಗಾಂಗಗಳನ್ನ, ಮನುಷ್ಯನ ದೇಹದ ಅಂಗಾಂಗಗಳನ್ನ ಒಂದು ಊರಿಂದ ಇನ್ನೊಂದು ಊರಿಗೆ ಆ ಒಂದು ಡೀಪ್ ಫ್ರೀಸರ್ಲಿ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ ವ್ಯಕ್ತಿ ಇವತ್ತು ಶುಕ್ರವಾರ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ಹಾಗೂ ಸಾರ್ವಜನಿಕರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮಾಧ್ಯಮದ ಮುಖಾಂತರ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಸಮಾಜ ಬಾಂಧವರಿಗೂ ಕೂಡ, ಯಾಕಂದ್ರೆ 3 ಜನ ಸ್ವಾಮೀಜಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರೋದ್ರಿಂದ ಬಸವ ಕೇಂದ್ರದ ಸ್ವಾಮೀಜಿಯವರು ಮೊನ್ನೆ ದೀಕ್ಷೆ ತೆಗೆದುಕೊಂಡ ಮೇಲೆ ಬಹಳ ದೊಡ್ಡ ಕಾರ್ಯಕ್ರಮ ಈ ಕಾರ್ಯಕ್ರಮ ಅವರ ನೇತೃತ್ವದಲ್ಲಿ ಹಾಗೂ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಅಧ್ಯಕ್ಷತೆಯಲ್ಲಿ ಜೊತೆ ಜೊತೆಯಾಗಿ ಬಹಳಷ್ಟು ಜನ ನಮ್ಮ SP ಅವರಿಗೆ ಕೊಟ್ಟಾಗಲೂ ಕೂಡ ಇನ್ವಿಟೇಷನ್ ಕೊಟ್ಟಾಗಲೂ ಹೇಳಿದ್ರು, ನಾನು ಸಿದ್ಧಗಂಗಾ ಇನ್ಸ್ಟಿಟ್ಯೂಷನ್ನ ನಾನು ಒಬ್ಬ ಸ್ಟೂಡೆಂಟು, ನಾನು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ. ಸಿದ್ಧಗಂಗಾ ಸ್ವಾಮಿಗಳ ವಿಚಾರವಾಗಿ ಜಾತ್ಯತೀತವಾಗಿ ಬಹಳಷ್ಟು ಜನ ಇಲ್ಲಿದ್ದಂಥವ್ರು ಅದನ್ನು ಓದಿರ್ತಕ್ಕಂಥವ್ರು, ಅವರಿಂದ ಅನ್ನದಾಸೋಹ ಅಕ್ಷರ ದಾಸೋಹವನ್ನು ಪಡೆದುಕೊಂಡಿರ್ತಕ್ಕಂಥವ್ರು, ಅವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತೀವಿ ಅಂತ ಹೇಳಿದರೆ ತಮ್ಮ ಪ್ರಚಾರನ ಕೂಡ ಅವಶ್ಯಕತೆ ಇರೋದ್ರಿಂದ ತಾವುಗಳು ಆಗಮಿಸಿ ಪ್ರಚಾರನ ಕೊಡಬೇಕಾಗಿ ಕೇಳ್ಕೊಳ್ತಾರೆ.